ದೊಡ್ಡ ಮಟ್ಟದಲ್ಲಿ ಗಿವ್ ಅವೇ ಕೊಡ್ತಾ ಇದೀರಿ, ಡಬ್ಬಲ್ ಕೊಡ್ತಾ ಇದೀರಿ. ಕಾಯ್ತಾರೆ ಏನು ಅನ್ನೋದನ್ನ ಪರಶುರಾಮ್ ಶೆಟ್ಟಿ ಅವರ ಅಕೌಂಟ್ ಅಲ್ಲೇ ಬರುತ್ತೆ.
ಅಕೌಂಟಲ್ಲಿ ಆದಷ್ಟು.
ಏನು ಎತ್ತನ ಡೀಟೇಲ್ಸ್ ಸಹ ಅವರೇ ನೆಕ್ಸ್ಟ್ ವೀಕ್ ಅಲ್ಲೇ ಕೊಡ್ತಾರೆ, ಜಾಸ್ತಿ ದೂರ ಅಲ್ಲ, ನೆಕ್ಸ್ಟ್ ವೀಕ್ ಅಲ್ಲೇ ಕೊಡ್ತಾರೆ.
ಶನಿವಾರ ಇತ್ತಲ್ಲ, ಅದಕ್ಕೆ ದೇವಸ್ಥಾನಕ್ಕೆ ಬಂದಿದ್ದೆ. ಇಲ್ಲಿಂದಾನೇ ವಿಡಿಯೋ ಸ್ಟಾರ್ಟ್ ಮಾಡ್ಬಿಡವ. ದೇವರು ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ನಿಮಗೂ ಅಷ್ಟೇ ಕನ್ನಡ ರಾಜ್ಯೋತ್ಸವ ಹಾರ್ದಿಕ ಶುಭಾಶಯಗಳು.
ತುಂಬಾ ಜನ ಕೇಳ್ತಾ ಇದ್ರಿ, ಅಣ್ಣ ಈ ಹಾರ ಎಲ್ಲಿ ಸಿಕ್ಕುತ್ತೆ ನಿಮ್ಗೆ? ನಾನು ವಾರಕ್ಕೊಂದ್ಸರಿ ಆಂಜನೇಯ ದೇವಸ್ಥಾನಕ್ಕೆ ಬರ್ತೀನಲ್ಲ, ವಾರಕ್ಕೆ ಒಂದೇ ಹಾಕೋದಿದ್ನ. ಹಿಂಗೆ ಚೆನ್ನಾಗಿದೆಲ್ಲ, ನೀವು ಹಾಕಿ ಒಂದೊಂದು, ಚೆನ್ನಾಗೂ ಕಾಣಿಸುತ್ತೆ, ಒಳ್ಳೇದು. ದೇವಸ್ಥಾನ ಮುಗೀತು, ಈಗ ಬೆಂಗಳೂರು ಆಟೋ ಸೇನೆ ಆಫೀಸ್ ಹತ್ರ ಹೋಗ್ಬೇಕು. ಯಾಕಂದ್ರೆ ರಾಜ್ಯೋತ್ಸವ ಮಾಡ್ತಾ ಇರೋದು ಅಲ್ಲೇ. ನಮ್ ರಿಯಾನ್ ಗಾಡಿ ಇದೆಯಲ್ಲ ಟಿ ಟಿ, ಆ ಗಾಡಿನ ಇವಾಗ ಇವರೇ ಓಡಿಸ್ತಾ ಇರೋದು. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ನಿನಗೂ ಶುಭಾಶಯಗಳು.
ಏನಾ ನೀನು ನಿಮ್ಮ ಅಪ್ಪ ಸೇಮ್ ಶರ್ಟ್ ಹಾಕಬಿಟ್ಟಿದ್ದೀರಾ? ಹ್ಮ್,
ಅಭಿ ನನ್ನದೇ.
ಚೂರ್ ಲೇಟ್ ಆಗೋಯ್ತು.
ಏ ತುಂಬಾ ಲೇಟ್ ಆಗೋಯ್ತು.
ಓಕೆ, ಇದು ಇಲ್ಲಿ ಇನ್ನೂ ಬರೀ ಇರೋದು ಒಂದ್ ಇಪ್ಪತ್ ಪರ್ಸೆಂಟ್, ಆ ಕಡೆ ಇನ್ನು ಬೇಜಾನ್ ಇದೆ, ಇನ್ನು ಎಂಬತ್ ಪರ್ಸೆಂಟ್ ರೋಡಲ್ಲೇ ನಿಲ್ಸ್ಬಿಟ್ಟವ್ರೆ. ಯಾಕಣ್ಣ ಹಿಂಗ್ ಮಾಡ್ತೀರಾ? ಬಾಪ, ನಾನೇ ಕಣಪ್ಪ, ಹುಷಾರು ಹೋಗು.
ಜಾಗ ಇಲ್ಲ, ಎಲ್ಲ ಜಂಪ್.
ಇಲ್ಲಿರೋದ್ ಬರೀ ಒಂದು ಒಂದ್ ನಲ್ವತ್ ಪರ್ಸೆಂಟ್, ಇನ್ನು ಅರವತ್ ಪರ್ಸೆಂಟ್ ಎಲ್ಲ ರೋಡ್ ರೋಡ್ಗೆ ಹಾಕ್ಬಿಟ್ಟವ್ರು ನೋಡ್ರಿ. ಇದು ಇಲ್ಲಿ ಇಲ್ಲಿ ತೋರಿಸ್ತೀನಿ ನೋಡ್ರಿ, ಎಲ್ಲಿ ಗಂಟ ಹಾಕ್ಬಿಟ್ಟವ್ರೆ ಅಂದ್ರೆ ಅದೋ ಅಲ್ಲಿ ಗಂಟಾನು ಇದಾವ ಗಾಡಿಗಳು, ಆ ಕಡೆ ಎಲ್ಲ ಇದಾವ, ಸೊಂದ್ ಸೊಂದಿಲ್ ಎಲ್ಲ ದೂರ್ಸ್ಬಿಟ್ಟವ್ರೆ. ರಾಜ್ಯೋತ್ಸವ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಅದು ಸರ್, ಆರ್ಥಿಕ ಶುಭಾಶಯಗಳು ಬೆಂಗಳೂರು ಆಟೋ ಸೇನೆಗೆ, ನಮ್ ಚೇತನಂಗೆ.
ಕನ್ನಡ ಉಳಿದು ಬೇರೆ ಏನಿದೆ?
ನಮ್ಮ ಅಧ್ಯಕ್ಷರು ಚೇತನ್ ಅಣ್ಣ.
ಹಾಯ್ ಫ್ರೆಂಡ್ಸ್, ನಾನು ಸುಡ್ ಮೆಣಸಿನ್ಕಾಯಿ. ನಾವು ಇವತ್ತು ಜಾತ್ರೆಗೆ ಬಂದಿದ್ದೀವಿ. ರಾಜ್ಯೋತ್ಸವದ ಶುಭಾಶಯಗಳು.
ಚೋಟ್ ಮೆಣಸಿನ್ಕಾಯಿ ಬ್ಲಾಗ್ ಮಾಡೋದು ಹೇಳ್ಕೊಟ್ಟಿದ್ದಕ್ಕೆ thanks. Chocolate ಒಂಚೂರು ಕಡಿಮೆ ತಿನ್ನು, ಆಮೇಲೆ ಚಾಕ್ಲೇಟ್ ನೀನ್ ಅಲ್ಲಿ ತಿನ್ಕೊಂಡ್ಬಿಡ್ತದೆ.
ಈ ಕಡೆ ಈ ಕಡೆ ತಿರ್ಗಾ.
ಲೈನ್ ಬಿಟ್ಬಿಟ್ಟು ಬರ್ತಾರಲ್ಲ ಇವರು, ಲೈನ್ ಇಂಪಾರ್ಟೆಂಟ್. ಅಣ್ಣ ಈ ಹುಡುಗರಿಗಂತೆ ಕೋಣ ಇಸ್ಕ ಇಸ್ಕ ನಡಿ ನಡಿ. ಏನಣ್ಣ ಸಿಟ್ಟಿಂಗ್ ಸ್ಟೈಲು ಸಾಕಾಕ ತಿಂತೀರಾ? ಐಫೋನು ಫೋಟೋ ತಕ್ಕಳಕ್ಕೆ ಯಾರೋ ಕೊಡ್ಸಿದ್ ನಿನ್ಗೆ ಅನ್ನದ ಸೂಪರ್.
ಖುಷಿದೆಲ್ಲ ನಮ್ಮ ಅಣ್ಣದು.
ಇವರೆಲ್ಲ ನಮ್ಮ ಬೆಂಗಳೂರು ಆಟೋ ಸೇನೆ ಸದಸ್ಯರುಗಳು, ಉಪಾಧ್ಯಕ್ಷರ ಇವರು. ಇದು ಎಲ್ಲ ನಮ್ಮ ಬೆಂಗಳೂರು ಆಟೋ ಸೇನೆ ಆಟೋಗಳು. ರಾಜ್ಯೋತ್ಸವದ ದಿನ ಸಂಕ್ರಮಣ ಸನ್ಮಾನ ಇಲ್ಲ ಅಂದ್ರೆ ನಡೀತದಾ? ಸಂಕ್ರಮಣ ಸಂಕ್ರಮಣನೇ. ಇದು ಬಂದು ನಮ್ಮ ಬೆಂಗಳೂರು ಆಟೋ ಸೇನೆ ಆಫೀಸು. ಇವರು ನಮ್ಮ ಅಧ್ಯಕ್ಷರು ಚೇತನಣ್ಣ ಅಂತ, ಇವರು ಜಂಟಿ ಕಾರ್ಯದರ್ಶಿ, ಇವರು ಸಂಚಾಲಕರು. ನೋಡ್ರಿ ನಮ್ ಚೇತನಣ್ಣ ಅಂಗಿ ಮೇಲೆ ನಿನ್ಗೆ ಚೆನ್ನಾಗ್ ಕಾಣಿಸ್ತೈತೆ ಶೆಟ್ರೆ ಅಂದ್ಬಿಟ್ಟು ಒಂದ್ ಕಿಟ್ಟೆ ತರ್ಸ್ಬಿಟ್ಟು ಎಲ್ಲ ಒಂದು ಏದೋ ಎಲ್ಲ ಎದೆ ಮೇಲೆನೂ ಹಾಕ್ಬಿಟ್ಟಿರೋದು ಅದನ್ನ. ಅದು ಒಂದು ಎರಡು ಎಲ್ಲ. ಅಣ್ಣ ಎಷ್ಟಣ್ಣ ಟೋಟಲ್ ಎಷ್ಟು ಕೊಟ್ಟಿರೋದಣ್ಣ?
ಒಂದು ಇನ್ನೂರು ಇನ್ನೂರ ಐವತ್ತು ಕೊಟ್ಟಿದ್ದೀರಿ.
ಅದ್ರಲ್ಲಿ ನಾನೇ ಎರಡು ಎರಡು ಜೋಬಲ್ಲಿ ಎರಡು ಸೆರ್ರಾಗಿ ಎಲ್ಲ ತುಂಬಿಸ್ಕೊಂಡು ಹೋಗ್ತಾ ಇರೋದು. ನೋಡ್ರಾ ನಮ್ಮ ಅಧ್ಯಕ್ಷರ ಮೇಲೆ ನಮ್ಗೆ ಎಷ್ಟು ಪ್ರೀತಿ.
ಅದೇ ಅದೆಲ್ಲ ಚೆನ್ನಾಗಿ ಕಾಣಿಸ್ತೈತೆ, ಹಂಗಾಗಿ ಟ್ರೆಂಡ್ ಆಗ್ಬಿಡ್ಲಿ ಇದೇನೆ ಕನ್ನಡನ ಗುರ್ಸೋದಕ್ಕೆ.
ಅಂಗಿ ಮೇಲೆ ಚೆನ್ನಾಗ್ ಓ ಓ ಓ ಅದು ಅದು ಆ ಅಂಗಿ ಹತ್ರನೂ ಕರೆಕ್ಟಾಗಿ ಬಿಟ್ಬಿಡ್ತಾರಣ್ಣ ಅಲ್ಲಿ ಇದನ್ನ ನೇತಾಕೊಳಕ್ಕೆ.
ಹೌದು, ಚೆನ್ನಾಗೈತೆ.
ಚೆನ್ನಾಗೈತೆ, ಸೂಪರ್.
ಅಣ್ಣ, ರಾತ್ರಿ ಇದೇನಾ ಕೊಟ್ಟಿದ್ದ ನಂಬರ್? ಇದೇ ನಂಬರ್.
ಅಣ್ಣ ಇನ್ಸ್ಟಾಗ್ರಾಮ್ ಅಲ್ಲಿ ಫೇಮಸ್ ಆದ್ರೆ ಒಂದ್ ನಾಲ್ಕು ಜನ ಕಂಡಿಡ್ದ್ಬಿಟ್ಟು ಮಾತಾಡಿಸ್ತಾರೆ, ಗ್ಯಾಸ್ ಹಾಕದೆ ಗಾಡಿ ಓಡಲ್ಲ.
ಅಲ್ಲಣ್ಣ, ನಿಮ್ದು ಮತ್ತೆ ಓಡುತ್ತಲ್ಲಣ್ಣ.
ಇದು ಕಟ್ ಮಾಡ್ಬಿಡ್ತೀನಿ ಅಣ್ಣ, ಇದು ಅಯ್ಯ ಅಣ್ಣ, ಏನಣ್ಣ ಇದು ಅಪ್ಗ್ರೇಡ್ ಈ ತರ?
ಮಕ್ಕಳಿಗೆ.
ಮಕ್ಕಳಿಗೆ ಅಣ್ಣ, ಅದು ಮಕ್ಕುಗಿದ್ರೆ ಗಮ್ಮಂತದಣ್ಣ.
ಅದಕ್ಕೆ ಆಗಾಗ ಮುಗೀತಿರ್ಲಿ, ಸ್ವಲ್ಪ ಚೇಂಜ್ ಆಗೋಣ ಅಂತ.
ಮನುಷ್ಯರು ಹೋಗಿದ್ರೆ
ನಮ್ ಚೇತನ ಅಣ್ಣ ಫ್ರೆಶ್ನರ್ ಇಕ್ಬಿಟ್ಟಿರೋದು.
ಎಲ್ಲ ಅಬ್ಸರ್ವ್ ಮಾಡಿ, ನನ್ಗೆ ಯಾವಾಗ್ಲೂ ಬೇಕಾಗಿರೋದು ಇದೇನೆ. ಇಲ್ಲಿ ನೋಡಿ, ಇವರೊಬ್ರು ಇವರೊಬ್ರು.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ಧರ್ಮಕ್ಕೆ ಸೀಮಿತ ಅಲ್ಲ ನಾವು, ನನ್ನ ಹಿಂದೆ ನೋಡ್ಬೋದು
ಅಣ್ಣ, ಒಂದು ಧರ್ಮಕ್ಕೆ ಮಾತ್ರ ಸೀಮಿತ ಅಲ್ಲ ನಾವು.
ಚಾಲಕರ ಧರ್ಮ.
ಚೇತನಣ್ಣ, ಈ ಉಡುಗೊರೆಗೆ ಧನ್ಯವಾದಗಳು.
ಹೇಳಿ ಶೆಟ್ಟಿ. ಅಲ್ಲ, ಅದನ್ನ ಹಾಕೊಂಡು ಡೈಲಿ ಲಾಗ್ ಮಾಡ್ತಿರಲ್ಲ, ನಮ್ ಕಡೆ ನಿಮ್ಗೊಂದ್ ಚಿಕ್ಕ ಹುಡುಗರೆ ಡೈಲಿ ಒಂದೊಂದು ಹಾಕಿ ಎಲ್ಲಾರು
ಹಾ ಅಣ್ಣ,
ಶೆಟ್ರೆ ಶೆಟ್ರೆ
ಹೇಳ್ಬಾರ್ದು ಒಂದೇ ಹಾಕೊಂಡಿದ್ಯಾ ಅಂತ.
ಹಾ
ಅದನ್ನ ಯಾವಾಗೂ ನೀವು ಹಾಕೊಂಡ್ರೆ ಇದ್ ಮಾಡ್ಬೇಕು.
ಅಣ್ಣ,
ಅದೆಲ್ಲ ಖಾಲಿ ಆದ್ಮೇಲೆ ಒಂದ್ ಫೋನ್ ಹಾಕಿ ಮತ್ತೆ ಕೊಡ್ತೀನಿ ನಿಮ್ಗೆ.
Thanks ಕಾಣ ಅಣ್ಣ.
ನಾವ್ರೆ
ಇದು ಫಸ್ಟ್ ಟೈಮ್ ನನ್ನ ಎದೆ ಮೇಲೆ ನನ್ನ ವಿಡಿಯೋದಲ್ಲೇ ನೋಡಿದ್ರಣ್ಣ ಈ ತರ ಹಾಕೋದು, ಇಲ್ಲ ನೋಡಿದ್ರಾ?
ಅಲ್ಲ ಇಲ್ಲ, ನಾನು ಹಾಕಿದ್ದೆ ಇದನ್ನ, ಆದ್ರೆ ಅದನ್ನ ಹಾಕೊಂಡೆ ವಿಡಿಯೋ ಮಾಡೋದು ನಿಮ್ಮನ್ನ ನೋಡಿದೆ.
ಹಾ ಹ್ಮ್ ಅದು ಏನಾಗೋಯ್ತು ಅಂದ್ರೆ ಅಣ್ಣ, ಗಾಡಿಗೆ ಚುಚ್ಚಿದ್ದೆ ಅಣ್ಣ ಇದನ್ನ, ಗಾಡಿಗೆ ಚುಚ್ಚಿದ್ದೆ.
ಹೌದು,
ಆಮೇಲೆ ಈ ಸೈಡಲ್ಲಿ ಈ ಒಂದು ಐಡಿಯಾಸ್ ಒಂದು ಅದು ಇದು ಬರುತ್ತೆ ಹಿಂಗೆ, ಅದು ಏನಕ್ಕೆ ಬಿಟ್ಟಿರ್ಬೋದು ಅಂತ ಒಂದು ತಲೆ ಬಂತು.
ಹ್ಮ್, ಹೌದು, ಹಾ
ಆವಾಗ ಆ ಪಿನ್ನ ಎತ್ತ ಹಂಗೆ ಸಿಗಾಕ್ದೆ, ಹೋಗ್ಬಿಟ್ಟು ಒಂದು ಫೋಟೋ ಹೊಡ್ಕೊಂಡೆ, ಮಸ್ತಾಗೆ ಕಾಣಿಸ್ಬಿಡ್ತು.
ಹಾ,
ಹಂಗೆ ಕಂಟಿನ್ಯೂ ಮಾಡ್ಬಿಡೋಣ ಅಂದ್ಬಿಟ್ಟು ಹಂಗೆ ಕಂಟಿನ್ಯೂ ಮಾಡ್ಬಿಟ್ಟಿದೀನಿ ಅಣ್ಣ.
ತುಂಬಾ ಚೆನ್ನಾಗೈತೆ. ಕನ್ನಡನ ಯಾವಾಗ್ಲೂ ಪ್ರತಿಬಿಂಬಿಸ್ತೀರಾ ಅನ್ನೋದು ಅಲ್ಲೇ ಗೊತ್ತಾಗುತ್ತೆ.
ಸೂಪರ್. ಓಕೆ ಅಣ್ಣ, ನಾನು ಬರ್ತೀನಿ ಅಣ್ಣ.
ಸರಿ ಸರಿ, ಬಾಯ್ ಬಾಯ್ ಬಾಯ್. ತುಂಬಾ ಲೇಟ್, ಇಲ್ಲೇ ಇಲ್ಲಿ ಡಿಲೇ ಮಾಡಿದ್ರ.
ಹಾಂ ಅಣ್ಣ, ಇಲ್ಲೇ ಲೇಟ್ ಆಗೋದು.
ಬಾಯ್.
ಸೊ ಕೊನೆಯದಾಗಿ ನೋಡ್ರಿ, ಬೆಂಗಳೂರು ಆಟೋ ಸೇನೆ ಆಫೀಸು ಅಣ್ಣ. ಮೈಕು ಆ ಕಡೆ ತಿಕ್ಬಿಡು. ಸ್ವೀಟು ಇಲ್ಲೋಡ ಅಜಯ್, ಅಂಜು, ನಿಮ್ಮಿಬ್ಬರಿಗೂ ಚೇತನ್ ಚಿಕ್ಕಪ್ಪ ಸ್ವೀಟ್ ಕೊಟ್ಟು ಕಳಿಸ್ತಾ ಇರೋದು. ತಗೋಬತ್ತೀನಿ, ಕೊಡ್ತೀನಿ ಅವ್ರಿಗೆ ಹೋಗ್ಬಿಟ್ಟು.
ನಾವು ತಿನ್ನಂಗಿಲ್ಲ ಅಲ್ಲಿ ಜಾಸ್ತಿ ಸ್ವೀಟ್ನ.
ಬಾಯ್ ಬಾಯ್ ಅಂತ ಬಾಯ್.
ಹ್ಞೂ ಹ್ಞೂ ಬಾಯ್. ಎಲ್ಲ ರಾಜ್ಯೋತ್ಸವ ಮುಗೀತು.
ಇನ್ನು ಇಪ್ಪತ್ತೊಂಬತ್ತು ಬ್ಯಾಲೆನ್ಸ್ ಐತೆ, ದೊಡ್ಡ ಮಟ್ಟದಲ್ಲಿ ಬರೋಣ.
ಅದು ಭರ್ಜರಿ, ಅದು ಚಾಲಕರ ಉತ್ಸವ ಅಣ್ಣ,
ದೊಡ್ಡ ಮಟ್ಟದಲ್ಲಿ ಬರ್ತೀರಿ.
ಈ ಸಲ ಒಂದು Special gift,
kannada Rajyotsava. ಹ್ಞೂ ಅದು ಕಟ್ ಕಟಾಗ್ಬಿಡ್ತದ ಬಿಡಿ ಅಣ್ಣ.
ದೊಡ್ಡ ಮಟ್ಟದಲ್ಲಿ ಗಿವ್ ಅವೇ ಕೊಡ್ತಾ ಇದೀರಿ. ಲಾಸ್ಟ್ ಟೈಮ್ ಕೊಟ್ಟಿದ್ರಲ್ಲ, ಡಬ್ಬಲ್ ಕೊಡ್ತಾ ಇದೀರಿ.
ಹಾಂ,
ಕಾಯ್ತಾರೆ ಏನು ಅನ್ನೋದನ್ನ ಪರಶುರಾಮ್ ಶೆಟ್ಟಿ ಅವರ ಅಕೌಂಟ್ ಅಲ್ಲೇ ಬರುತ್ತೆ.
ಅಕೌಂಟಲ್ಲಿ ಆದಷ್ಟು.
ಏನು ಎತ್ತನ ಡೀಟೇಲ್ಸ್ ಸಹ ಅವರೇ ನೆಕ್ಸ್ಟ್ ವೀಕ್ ಅಲ್ಲೇ ಕೊಡ್ತಾರೆ, ಜಾಸ್ತಿ ದೂರ ಅಲ್ಲ, ನೆಕ್ಸ್ಟ್ ವೀಕ್ ಅಲ್ಲೇ ಕೊಡ್ತಾರೆ. ದೊಡ್ಡ ಗಿವ್ ಅವೇ ಇಡೀ ಆಟೋ ಚಾಲಕರ ವರ್ಗಕ್ಕೇನೆ. ಇದುವರೆಗೂ ಹಿಸ್ಟ್ರಿಲೇ ಯಾರು ಕೊಟ್ಟಿಲ್ಲ, ಮುಂದಕ್ಕೂ ಕೊಡಕ್ಕಾಗ್ಬಾರ್ದು. ಆ ಲೆಕ್ಕಾಚಾರಕ್ಕೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಕೊಡ್ತಾ ಇದೀರಿ. ಅದು ಆಟೋ ಚಾಲಕರಿಗೆ ಮಾತ್ರ, ಅವತ್ತು ಆ ಕಾರ್ಯಕ್ರಮ ಬಂದವ್ರಿಗೆ ಮಾತ್ರ.
ಹಾಂ
ಕಾಯ್ತಾ ಇರಿ,
ಓಕೆ ಅಣ್ಣ, ಆದಷ್ಟು ಜಲ್ದಿ ಅನೌನ್ಸ್ ಮಾಡ್ತೀನಿ ಏನದು ಗಿವ್ ಅವೇ ಅಂತ.
ನೆಕ್ಸ್ಟ್ ವೀಕ್ ಅನೌನ್ಸ್ ಮಾಡ್ತಾರೆ.
ಖುಷಿ ಆಗ್ಬಿಡ್ಬೇಕು ನೀವೆಲ್ಲರೂ.
ವೈಟಿಂಗ್ ಅಲ್ಲಿ ಯಾರ್ಯಾರು ಆಟೋ ಚಾಲಕರು ಫಾಲೋ ಮಾಡ್ತಿಲ್ಲ, ಬೇಗ ಫಾಲೋ ಮಾಡ್ಕೊಳ್ಳಿ. ಒಳ್ಳೆ ಗಿವ್ ಅವೇನ ಮಿಸ್ ಮಾಡ್ಕೊಬಿಡ್ತೀರಾ.
ಓಕೆ ಚೇತನಣ್ಣ, ನಾನು ಇವಾಗ ಬರ್ಲಾ?
ಬಾಯ್. ಇದು ನಿಮ್ಮ ಸಂಘಟನೆ
ಸರಿ. ಇದು ನಿಮ್ಮ ಸಂಘಟನೆ ಬೆಂಗಳೂರು ಆಟೋ ಸೇನೆ.
ಅಷ್ಟೇನೆ.
ಹಾಂ.